ನಮಸ್ಕಾರ ವೀಕ್ಷಕರೇ, ರಾಷ್ಟ್ರಕವಿ ಕುವೆಂಪು ಅವರ ಬಹಳ ಮುಖ್ಯವಾದಂಥ ನಾಟಕಗಳಲ್ಲಿ ಒಂದಾಗಿರ್ತಕ್ಕಂಥ ಶ್ಮಶಾನ ಕುರುಕ್ಷೇತ್ರಂ ನಾಟಕದ ವಿಶ್ಲೇಷಣೆಯ ಎರಡನೇ ಭಾಗದ ಈ ವಿಡಿಯೋಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಆರಂಭದಲ್ಲೇ ತಮಗೆ ಮಾಡಿಕೊಳ್ಳುವ ಮನವಿ ಏನಂದರೆ, ಬಹಳ ಮುಖ್ಯವಾಗಿರ್ತಕ್ಕಂಥ ಈ ನಾಟಕದ ವಿಶ್ಲೇಷಣೆಯ ಮೊದಲ ಭಾಗ, ಅಂದರೆ ಮೊದಲ ಮೂರು ದೃಶ್ಯಗಳ ವಿಶ್ಲೇಷಣೆ ಒಳಗೊಂಡಿರ್ತಕ್ಕಂಥ ವಿಶ್ಲೇಷಣೆಯ ಮೊದಲ ಭಾಗ ಅಂಥೇಳಿ ನಾನು ಮಾಡಿರ್ತಕ್ಕಂಥ ವಿಡಿಯೋವನ್ನು ತಾವು ಅವಶ್ಯವಾಗಿ ನೋಡಿ, ನಂತರ ಈ ವಿಡಿಯೋವನ್ನು ನೋಡಿದರೆ ಹೆಚ್ಚು ಈ ನಾಟಕವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ತಮಗೆ ಸಾಧ್ಯ ಆಗ್ತದೆ. ದಯವಿಟ್ಟು ಆ ವಿಡಿಯೋವನ್ನು ಕೂಡ ತಾವು ನೋಡಿ, ನನ್ನ ಚಾನಲ್ನಲ್ಲಿ ಅದು ಇದೆ. ಇನ್ನೊಂದು, ಈ ವಿಡಿಯೋವನ್ನು ಕೂಡ ತಾವು ಕೊನೆಯವರೆಗೂ ತಪ್ಪದೇ ವೀಕ್ಷಿಸಿ. ನಾಟಕದ ಬಹಳ ಸೂಕ್ಷ್ಮ ಅಂಶಗಳು ಏನು ಅಂತಕ್ಕಂಥದ್ದು ಅರ್ಥವಾಗಲಿಕ್ಕೆ ಇಡೀ ವಿಡಿಯೋವನ್ನು ತಾವು ನೋಡಿದರೆ ಮಾತ್ರ ಅದು ಅರ್ಥ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಸಂಪೂರ್ಣ ವಿಡಿಯೋವನ್ನು ನೋಡಿ, ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ಜೊತೆಗೆ ಇನ್ನೂ ಹೆಚ್ಚಿಗೆ ಇಷ್ಟ ಆದರೆ ಶೇರ್ ಮಾಡಿ ಬೇರೆಯವರಿಗೆ. ಸಾಹಿತ್ಯ ಸಂಸ್ಕೃತಿಯಲ್ಲಿ ಆಸಕ್ತಿ ಇದ್ದರೆ ಇಂಥ ಅನೇಕ ವಿಡಿಯೋಗಳು ನನ್ನಿಂದ ತಮಗೆ ದೊರೀಬೇಕು ಅನ್ನೋದಾದರೆ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ತಪ್ಪದೇ ಒತ್ತಿ. ಸಾಹಿತ್ಯ ಸಂಸ್ಕೃತಿಯನ್ನು ಕುರಿತು ನಾನು ಮಾಡ ಮುಂದೆ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ತಮಗೆ ನೋಟಿಫಿಕೇಷನ್ ಮೂಲಕ ಬರ್ತವೆ. ನಾನೀಗಾಗಲೇ ಹಿಂದಿನ ವಿಡಿಯೋದಲ್ಲಿ ಭಾಗ ಒಂದರಲ್ಲಿ ಮೊದಲ, ಎರಡನೇ ಮತ್ತು ಮೂರನೆಯ ದೃಶ್ಯದಲ್ಲಿ ಬಂದಿರತಕ್ಕಂಥ ವಿವರಣೆಗಳನ್ನು ಹೇಳಿದ್ದೆ. ಆ ನಾಲ್ಕನೇ ದೃಶ್ಯದಿಂದ ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ನಾಲ್ಕನೆಯ ದೃಶ್ಯದಲ್ಲಿ ಆ ಸ್ಮಶಾನಕ್ಕೆ, ಅಂದರೆ ಕುರುಕ್ಷೇತ್ರದ ಸ್ಮಶಾನ ನಾನು ಹೇಳ್ತಾ ಇರೋದು, ಸ್ಮಶಾನವಾಗಿ ಮಾರ್ಪಟ್ಟಿರ್ತಕ್ಕಂಥ ಕುರುಕ್ಷೇತ್ರಕ್ಕೆ, ಕುರುಕ್ಷೇತ್ರದ ರಣಬ ರಂಗಕ್ಕೆ ಈ ನಾಲ್ಕನೆಯ ದೃಶ್ಯದಲ್ಲಿ ಕುವೆಂಪು ಯಾ ಏನನ್ನು ತೋರಿಸ್ತಾರೆ ಅಂದರೆ, ಸಂಜಯ ಗಾಂಧಾರಿ ಮತ್ತು ಧೃತರಾಷ್ಟ್ರನ ಕರೆದುಕೊಂಡು ಆ ತನ್ನ ನೆಚ್ಚಿನ ಕೋರನಾಗಿರ್ತಕ್ಕಂಥ ದುರ್ಯೋಧನನನ್ನು ಹುಡುಕ್ಲಿಕ್ಕೆ ಬರ್ತಾರೆ. ಅದೇ ಸಮಯದಲ್ಲಿ ತನ್ನ ಸಖಿಯನ್ನು ಕರೆದುಕೊಂಡು ಕೌರವನ ರಾಣಿಯಾಗಿರ್ತಕ್ಕಂಥ ಭಾನುಮತಿ ಕೂಡ ಬರ್ತಾಳೆ. ಈ ಎರಡು ಅಂದರೆ ಮಗನನ್ನು ಹುಡುಕಿಕೊಂಡು ಬರುವ ತಂದೆ ತಾಯಿ, ಗಂಡನನ್ನು ಹುಡುಕಿಕೊಂಡು ಬರ್ತಕ್ಕಂಥ ಹೆಂಡತಿ. ಈ ಸನ್ನಿವೇಶವನ್ನು ಈ ನಾಲ್ಕನೆಯ ದೃಶ್ಯದಲ್ಲಿ ಕುವೆಂಪು ತರ್ತಾರೆ. ಇಲ್ಲಿ ಮುಖ್ಯವಾಗಿ ಆ ಯುದ್ಧದ ಇವತ್ತು ಯುದ್ಧದ ಭೀಕರತೆಯನ್ನು ಆರಂಭದಲ್ಲೇ ಹೇಗೆ ಕುವೆಂಪು ವರ್ಣಿಸಿದ್ದಾರೆ ಅಂತ ನಾವು ನೋಡಿದ್ವಿ. ಸಂಜಯ ಇಲ್ಲಿ ಧೃತರಾಷ್ಟ್ರನಿಗೆ ಹೇಳ್ತಾನೆ, ನಿನಗೆ ಕಣ್ಣಿಲ್ಲದ್ದೇ ಸರಿಯಾಯಿತು ಅಂತ. ಯಾಕೆಂದರೆ ಕಣ್ಣಿದ್ದಿದ್ರೆ ಈ ಭೀಕರತೆಯನ್ನು ನೋಡಿ ಸಂಕಟ ಪಡೋದಕ್ಕಿಂತ ಕಣ್ಣಿಲ್ಲದ್ದೇ ಒಳ್ಳೆಯದಾಯ್ತು ನೋಡಿ ನಿನಗೆ ಅಂತ. ಐದಿಂದ್ರಿಯ ಅಂತ ಪದವನ್ನು ಬಳಸ್ತಾರೆ ಕುವೆಂಪು, ಪಂಚೇಂದ್ರಿಯ ಅನ್ನೋ ಪದಕ್ಕೆ. ಇದು ಭಾಳ ಅಪರೂಪದ ಪದ, ಭಾಳ ಗಮನಿಸಬೇಕು. ವಚನಕಾರರು ಇದನ್ನು ಮೊದಲು ಬಳಸಿದ್ದಾರೆ. ನಾನು ವಚನ ಸಾಹಿತ್ಯದಲ್ಲಿ ಈ ಪದ ಬರ್ತದೆ, ಐದೇಂದ್ರಿಯ ಅಂತ. ಪಂಚೇಂದ್ರಿಯಕ್ಕೆ ಕನ್ನಡದ ಪದ ಐದೇಂದ್ರಿಯ ಅಂತ. ಐದೂ ಇಂದ್ರಿಯಗಳು ಇರ್ತಕ್ಕಂಥ, ಐದೂ ಇಂದ್ರಿಯಗಳಿಂದ ಪಡ್ತಿರ್ತಕ್ಕಂಥ ನೋವಿಗಿಂತ ನಾಲ್ಕು ಇಂದ್ರಿಯಗಳು ಅಂದರೆ ಕಣ್ಣಿಲ್ಲ ಅವನಿಗೆ, ನಾಲ್ಕು ಇಂದ್ರಿಯಗಳಿಂದ ಪಡ್ತಿರ್ತಕ್ಕಂಥ ನೋವು ಇದೆಯಲ್ಲ ಸ್ವಲ್ಪ ಕಡಿಮೆ ಅಲ್ಲ ಅಂತಕ್ಕಂಥದ್ದು ಸಂಜಯ್ ಹೇಳ್ತಾನೆ. ಆವಾಗ ಧೃತರಾಷ್ಟ್ರ ಹೇಳ್ತಾನೆ, ಕಣ್ಣು ಇಲ್ಲದೆ ಇರ್ತಕ್ಕಂಥದ್ದಕ್ಕೆ ನೋವು ಕಡಿಮೆ ಆಗಲಿಲ್ಲ, ಕಣ್ಣಿನ ಮೂಲಕ ಪಡೆಯುವ ನೋವು ಕೂಡ ನನಗೆ ಕಿವಿಯ ಮೂಲಕ ಬರ್ತಾ ಇದೆ ಅಂತ. ಅಂದರೆ ಮಗನನ್ನು ಕಳೆದುಕೊಂಡಂತಹ ತಂದೆಯ ದುಃಖ ಯಾವ ಮಟ್ಟದ್ದು ಅಂತಕ್ಕಂಥದ್ದನ್ನು ಧೃತರಾಷ್ಟ್ರನ ಮೂಲಕ ಕುವೆಂಪು ಹೇಳಿಸ್ತಾರೆ. ಜೊತೆಗೆ ಇನ್ನೊಂದು ಅಂಶ, ಗಾಂಧಾರಿ ತನ್ನ ಮಗನನ್ನು ಕಳೆದುಕೊಂಡು ಕಳೆದುಕೊಂಡಿರ್ತಕ್ಕಂಥ ಅವನಿನ್ನೂ ಜೀವಂತ ಇದಾನೋ ಸತ್ತಾನೋ ಇವ್ರಿಗೆ ಗೊತ್ತಿಲ್ಲ. ತೊಡೆ ಮುರಿದು ವೈಶಂಪಾಯನ ಸರೋವರದ ಪಕ್ಕದಲ್ಲಿ ಬಿದ್ದಿರ್ತಾನಲ್ಲ, ಆ ಸಂದರ್ಭದಲ್ಲೇ ಇದು ಇವರು ಹುಡುಕ್ಲಿಕ್ಕೆ ಬರೋದು. ಗಾಂಧಾರಿ ಈಗಲೂ ಕೂಡ ಹೇಳ್ತಾಳೆ, ಅಂದರೆ ಇದನ್ನು ಪುತ್ರ ವಾತ್ಸಲ್ಯ ಅನ್ಬೇಕು ಅಥವಾ ಮೋಹ ಅನ್ಬೇಕು ಅಂತಕ್ಕಂಥದ್ದು ಬಹಳ ಜಿಜ್ಞಾಸೆಯ ಅಂಶ. ಆರ್ಗೆ ನೀನೇನಾದರೇನ್ ನಲ್ಗುವರನೇ ನೀನ್, ದೈವಕ್ಕೆ ದ್ರೋಹಿಯೋ ಧರ್ಮಕ್ಕೆ ಬಾಹಿರನೋ, ನನ್ನಿಗಪರಾಧಿಯೋ ಸಜ್ಜನಕ್ಕೆ ಪಾಪಿಯೋ, ಭೀಮಂಗೆ ಶತ್ರುವೋ ಎನಗಂತೂ ಓ ಕಂದ ಮುದ್ದು ಕುವರನ್. ಈ ಹಂತದಲ್ಲಿಯೂ ಕೂಡ ಇಷ್ಟೆಲ್ಲ ಹಠಮಾರಿತನದಿಂದ ಯುದ್ಧವನ್ನು ನಡೆಸಿ ಸಾವಿರಾರು ಜನರ ಸಾವಿಗೆ ಕಾರಣನಾಗಿರ್ತಕ್ಕಂಥ ದುರ್ಯೋಧನನ ಬಗ್ಗೆ ಈಗಲೂ ಕೂಡ ತಾಯಿಗೆ ಇರ್ತಕ್ಕಂಥದ್ದು ಇದೇ ಭಾವನೆ. ಬಹುಶಃ ಇದನ್ನು ಪ್ರೀತಿ ಅನ್ನೋದಕ್ಕಿಂತ ಮೋಹ ಅಂತ ಹೇಳಿ ಕರೀತಾರೆ. ಪ್ರೀತಿಗೂ ಪ್ರೀತಿ ಒಂದು ಒಳ್ಳೆಯ ಭಾವನೆ, ಸದ್ಭಾವನೆ. ಮೋಹ ಒಳ್ಳೆಯದಲ್ಲ. ಪ್ರೀತಿಗೂ ಮೋಹಕ್ಕೂ ಏನು ವ್ಯತ್ಯಾಸ ಅಂದರೆ, ಪ್ರೀತಿ ಸ್ವಲ್ಪ ವಿಚಕ್ಷಣ ಗುಣವನ್ನು ಹೊಂದಿರ್ತದೆ, ತಪ್ಪು ಸರಿಯನ್ನು ಒಳಗೊಂಡಿರ್ತದೆ. ಒಬ್ಬ ಮಗ ಏನಾದರೂ ತಪ್ಪು ಮಾಡಿದಾಗ ಅದನ್ನು ತಪ್ಪು, ಮಗನ ಮೇಲಿನ ಪ್ರೀತಿ ಇದ್ದರೂ ಕೂಡ ನೀನು ಮಾಡೋದು ತಪ್ಪು ಮಗನೇ ಅಂತ ಹೇಳಿದರೆ ಅದು ಪ್ರೀತಿ ಅಂತಾರೆ. ಮಗ ಏನು ಮಾಡಿದರೂ ಕೂಡ ಸರಿ, ಅವನು ನನ್ನ ಮಗನಾದ ಕಾರಣ ಅವನು ಏನು ಮಾಡಿದರೂ ಸರಿ ಅಂತಕ್ಕಂಥದ್ದು. ಅವನು ತಪ್ಪು ಮಾಡಿದರೂ ಕೂಡ, ಕೊಲೆ ಮಾಡಿದರೂ ಕೂಡ ಅವನನ್ನು ಬೆಂಬಲಿಸೋದಿದೆಯಲ್ಲ, ಇದಕ್ಕೆ ಮೋಹ ಅಂತ ಕರೀತಾರೆ. ಬಹುಶಃ ಗಾಂಧಾರಿಯದು ಈ ಮೋಹ ಅಂತಕ್ಕಂಥದ್ದನ್ನು ನಾವು ಗುರುತಿಸ್ತೇವೆ. ನೀನು ಯಾರಿಗೇನು ಸತ್ಯಕ್ಕೆ ಅಪಚಾರ ಮಾಡು, ನೀನು ಯಾರಿಗೇನಾದರೂ ಮಾಡು, ಆದರೆ ನೀನು ಈಗಲೂ ಕೂಡ ನನ್ನ ಮುದ್ದು ಕುವರನ್ ಅಂತಕ್ಕಂಥದ್ದು ಕೇವಲ ತಾಯಿಯ ಪ್ರೇಮ ಅಲ್ಲ, ಅದಕ್ಕಂತೂ ಮೀರಿದ ವಿನಾಶಕ್ಕೆ ಕಾರಣವಾಗುವ ಮೋಹ. ಅದು ಇಲ್ಲಿ ಗಾಂಧಾರಿ ಈಗಲೂ ಕೂಡ ಆ ಗಾಂಧಾರಿ ಗಾಂಧಾರಿಯ ಮಾತಿನಲ್ಲಿ ಅದು ನಮಗೆ ಅರ್ಥ ಆಗ್ತದೆ. ಸಂಜಯ ಇವರಿಬ್ಬರನ್ನು ಸಾಂತ್ವನ ಮಾಡಬೇಕಾದಂಥ ಸಂದರ್ಭದಲ್ಲಿ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ, ಬಹಳ ದುಃಖದಲ್ಲಿರೋರಿಗೆ ಸಾಂತ್ವನದ ನುಡಿಗಳನ್ನು ಹೇಳಲಿಕ್ಕೆ ಹೋಗೋದು ಕೂಡ ಬಾಯಿ ಕಟ್ಟುತ್ತೆ. ಒಂಥರ ಒಣ ವೇದಾಂತವನ್ನು ಹೇಳ್ತಾ, ಉದಾಹರಣೆಗೆ ಯಾರ ಸತ್ತಲ್ಲಿ ಸಾವು ಸಾಮಾನ್ಯ ಬಿಡಿ, ಎಲ್ಲರೂ ಸಾಯ್ತಾರೆ, ಸಾಂತ್ವನ ಮಾಡಬೇಕಂತ ಕ್ರಮ ಅದೇ. ಆದರೆ ಅದನ್ನು ಹೇಳುವಾಗಲೂ ಕೂಡ ಒಂದು ರೀತಿ ಒಣ ವೇದಾಂತವನ್ನು ನಾವು ಹೇಳ್ತಾ ಇದ್ದೀವಾ ಅಂತಕ್ಕಂಥ ಭಾವನೆ ನಮಗೆ ಬರೋದು ಕೊನೆಗೆ ಸರಿ. ಸಂಜಯನಿಗೂ ಅದೇ ಆಗ್ತದೆ. ಇಲ್ಲಿ ಅವನು ಒದ್ದಾಡ್ತಾನೆ, ಸಂತ ಬಿಡಲಾರೆನು, ಸುಮ್ಮನಿರಲೂ ಆರೆನು, ನನಗೆ ಅವ್ರನ್ನ ಸಮಾಧಾನ ಮಾಡೋಕ್ಕೂ ಆಗ್ತಾ ಇಲ್ಲ, ಸುಮ್ಮನಿರೋಕ್ಕೂ ಆಗ್ತಾ ಇಲ್ಲ ಅಂತ. ಅಳುವವರ ಸಂತ ಬಿಡೆ ಅಳಲುಕ್ಕಿ ಪರಿತಪ್ಪದು. ಅಳುವವರನ್ನು ನೋಡಿ ನಮಗೂ ಅಳು ಬರ್ತದೆ. ಅಳಲು ಕಂಪನಿಯಾಗಿ ಪರಿಯಲ್ ಕದುವೇ ಶಾಂತಿ. ಅಂದರೆ ಶಾಂತಿ ಆ ದುಃಖದ ಸಂದರ್ಭದಲ್ಲಿ ಹತ್ತು ಕಣ್ಣೀರಿನ ಮೂಲಕ ನಮ್ಮ ದುಃಖವನ್ನು ಕಡಿಮೆ ಮಾಡ್ಕೊಳ್ತಿದ್ದಲ್ಲ, ಅದೇ ಸರಿಯಾದ ಕ್ರಮವೇನೋ ಅಂತ ಅವನಿಗೆ ಅನಿಸುತ್ತೆ. ಮಸಣದಲ್ಲಿ ಒಣತತ್ವಗಳ ನೊರೆಯೇ ತರಮಲ್ತು. ಸ್ಮಶಾನದಲ್ಲಿ ಎಲ್ಲ ಕೇವಲ ದುಃಖದಲ್ಲಿದ್ದಾಗ ಒಣ ವೇದಾಂತವನ್ನು ಹೇಳುವುದು ತರವಲ್ಲ, ಅದ್ರ ಬದಲಾಗಿ ಗೋಳಾಡುವವರು ಕೂಡ ಗೋಳಿಡುವುದೇ ಲೇಸು ಅಂತ. ಅಂದರೆ ಇದನ್ನು ಬಹಳ ಜನ ಇದನ್ನೇ ಮಾಡ್ತಾರೆ. ಅವ್ರು ಅಳಕ್ಕೆ ಶುರು ಮಾಡಿದರೆ ಅಳೋದು ಸುಮ್ಮನಿರಿಸೋದು ಒಂದಿಷ್ಟು ಜನ ಮಾಡ್ತಾರೆ, ಅದ್ರ ಬದಲು ಅವ್ರ ಜೊತೆಗೆ ಅಳ್ತಾರೆ.
ನಮ್ಮ ದುಃಖದಲ್ಲಿ ನಮ್ಮ ಜೊತೆಗೆ ಬಂದು ಅಳೋರ್ನ ಕಂಡ್ರೆ ನಮಗೇನೋ ಸಮಾಧಾನ ಆಗ್ತಿರ್ತದೆ. ಇದು ಒಂದು ಮನುಷ್ಯನ ಗುಣ ಅದು. ಅವನು ಹೇಳ್ತಾನೆ, ಮಸಣದಲ್ಲಿ ಒಣತತ್ವಗಳನ್ನು ಅರಿಯುವುದು. ಇಂಥ ಸಂದರ್ಭದಲ್ಲಿ ವೇದಾಂತವನ್ನು ಹೇಳೋದು, ತತ್ವಗಳನ್ನು ಹೇಳೋದಕ್ಕಿಂತ ಅಳುವವರ ಜೊತೆ ಹೊತ್ತು ಬಿಡೋದೇ ಬಹಳ ಒಳ್ಳೆಯದೇನೋ ಅಂತ ಅನಿಸುತ್ತೆ ಸಂಜಯನಿಗೆ. ಈ ರೀತಿ ತೊಳಲಾಟದಲ್ಲಿ ಅವನು ಇರ್ತಾನೆ. ಇಂಥ ಸಂದರ್ಭದಲ್ಲಿ ಹೆಣ ಹುಡುಕ್ಲಿಕ್ಕೆ, ಆ ದುರ್ಯೋಧನನ ಶವವನ್ನು ಹುಡುಕ್ಲಿಕ್ಕೆ ಕರ್ಕೊಂಡು ಹೋಗ್ತಿರ್ತಾನೆ. ಅಂಥ ಸಂದರ್ಭದಲ್ಲಿ ಭಾನುಮತಿ, ದುರ್ಯೋಧನನ ಹೆಂಡತಿ, ತನ್ನ ಸಖಿಯೊಡನೆ ಬರ್ತಾ ಇದ್ದಾಳೆ. ಹುಚ್ಚಿಯಂತೆ ಅವಳಿದ್ಲು, ಅವಳ ಒಂದು ಮಾತು ಕೂಡ ಇಲ್ಲಿಲ್ಲ. ಸಖಿ ಅವಳನ್ನು ಕರ್ಕೊಂಡು ಹುಡುಕ್ತಾ ಹುಡುಕ್ತಾ ಬರ್ತಾಳೆ. ಅಲ್ಲಿ ಹಿರಿಯರು ಅಂದರೆ ಧೃತರಾಷ್ಟ್ರ, ಸಂಜಯ, ಗಾಂಧಾರಿ ಹೋಗ್ತಾ ಇದ್ದಾರಲ್ಲ, ಅವರು ಅವನನ್ನೇ ಹುಡುಕ್ತಾ ಇದ್ದಾರೆ. ಬನ್ನಿ ಆ ಕಡೆಗೆ ಹೋಗೋಣ ಅಂಥೇಳಿ ಅವಳನ್ನು ಕರ್ಕೊಂಡು ಈ ಸಖಿ ಹೋಗ್ತಾಳೆ. ಇಲ್ಲಿ ಇಷ್ಟಾದ ಮೇಲೆ ಕುವೆಂಪು ಮುಂದಿನ ದೃಶ್ಯದಲ್ಲಿ, ಐದನೇ ದೃಶ್ಯದಲ್ಲಿ, ಮೊಟ್ಟ ಮೊದಲನೇದಾಗಿ ಈ ನಾಲ್ಕನೇ ದೃಶ್ಯದಲ್ಲಿ ಕೌರವರ ಕಡೆಯ ನಾಯಕನಾಗಿರ್ತಕ್ಕಂಥ ದುರ್ಯೋಧನನನ್ನು ಮತ್ತು ಅವ್ರ ಕಡೆಯವ್ರನ್ನ ಹುಡುಕ್ಲಿಕ್ಕೆ ಅಂಥೇಳಿ ಏನು ಬಂದರು ಕೌರವರು, ಪಾಂಡವರು ಈಗ ಬರ್ತಾ ಇದ್ದಾರೆ ಅವ್ರ ಕಡೆಯವ್ರನ್ನ ಹುಡುಕ್ಲಿಕ್ಕೆ. ಘಟೋತ್ಕಜ, ಅಭಿಮನ್ಯು ಎಂತೆಂಥ ವೀರರು ತೀರೋಗಿದಾರಲ್ಲ, ಅವ್ರನ್ನ ಹುಡುಕ್ಲಿಕ್ಕೆ ಬರ್ತಾರೆ. ಈ ಸಂದರ್ಭದಲ್ಲಿ ಕುವೆಂಪು ಏನು ಹೊಸತನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ನೋಡೋಣ. ಧರ್ಮರಾಯ ಆ ಈ ಭೀಮ, ಅರ್ಜುನ, ದ್ರೌಪದಿ ಇವ್ರನ್ನೆಲ್ಲರನ್ನು ಕರ್ಕೊಂಡು ಬರ್ತಾ ಇರಬೇಕಾದ್ರೆ ಭೀಮ ಹೇಳ್ತಾನೆ, ಧರ್ಮಂ ಬೇಳಿರ್ಪ ಅಧರ್ಮದ ಉದ್ಯಾನಂ, ಇದು ಅಧರ್ಮದ ಉದ್ಯಾನ, ಪುಣ್ಯಾಗ್ನಿಗಾಹುತಿಯಾಗುತ್ತಿದೆ ಪಾಪದ ಬೆಳಸು. ಅಂದರೆ ಪುಣ್ಯದ ಅಗ್ನಿ, ಅವರೆಲ್ಲ ಸತ್ತು ಬಿದ್ದದ್ದು ಇವನಿಗೆ ಪಾಪದ ಬೆಳೆಸೋದು, ಕೌರವರೆಲ್ಲರೂ ಪಾಪದ ಒಂದು ಬೆಳೆಯದು, ಅದೆಲ್ಲ ಸರ್ವನಾಶ ಆದ್ರೇ ಒಳ್ಳೆಯದು. ಅದಕ್ಕೆ ಪುಣ್ಯದ ಅಗ್ನಿ ಈಗ ಉರಿದು ಅದನ್ನೆಲ್ಲ ಸರಿ ಮಾಡ್ತಾ ಇದೆ ಅಂತಕ್ಕಂತಹ ಮಾತನ್ನು ಹೇಳಿದಾಗ ಅರ್ಜುನ ಅದಕ್ಕೆ ಭಿನ್ನ ಮತವನ್ನು ವ್ಯಕ್ತಪಡಿಸ್ತಾನೆ. ಅಂದರೆ ಪಾಂಡವರು ಎಲ್ಲರೂ ಕೂಡ ಒಂದೇ ದೃಷ್ಟಿಕೋನದಲ್ಲಿ ಇರಲಿಲ್ಲ ಅವರು. ಕೊಲೆಯ ಮುನ್ನುಡಿ ಏಕೆ? ಧರ್ಮ ಸಂಸ್ಥಾಪನೆಗೆ. ಒಂದು ಹೊಸ ಧರ್ಮ ಸ್ಥಾಪನೆ ಆಗ್ಬೇಕಾದ್ರೆ ಒಂದು ಕೊಲೆ ಆಗಲೇಬೇಕಾ? ಕೊಲೆಗಳು ಆಗಲೇಬೇಕಾ? ರಕ್ತ ರಣಧುನಿ ಹರಿಯದೆ ಧರ್ಮಮಂ ಭೂತಳಕ್ಕೆ ಕಾಲಿಡದೆ. ರಕ್ತದ ಹೊಳೆ ಹರಿಯದೇನೆ ಹೊಸ ಧರ್ಮ ಅಂತಕ್ಕಂಥದ್ದು ಈ ಭೂಮಿ ಕಾಲಿಡೋದಿಲ್ವ? ಸಾವೇ ಬೇಕಾ ಅದಕ್ಕೆ? ಸಾವಿನ ಹೆಣದ ಮೇಲೆಯೇ ಹೊಸ ಧರ್ಮ ಹುಟ್ಟಬೇಕಾ? ಅರ್ಜುನನ ಮಾತಿದು.
ಆಗ ಭೀಮ ಹೇಳ್ತಾನೆ, ವಿಕಾಸ ಅಂತಕ್ಕಂಥದ್ದು ವಿನಾಶದಿಂದಲೇ ಬರ್ತಕ್ಕಂಥದ್ದು. ಅಂದರೆ ಹೊಸದನ್ನು ಹುಟ್ಟಬೇಕಾದ್ರೆ ಹಳೆ ಸಾಯಬೇಕು. ಸೊ ಈ ರೀತಿ ಚರ್ಚೆ ನಡಿಬೇಕಾದಾಗ ಅಲ್ಲೇ ಇರ್ತಕ್ಕಂಥ ದ್ರೌಪದಿ ಹೇಳ್ತಾಳೆ. ದ್ರೌಪದಿ ಯಾವಾಗಲೂ ಅರ್ಜುನನಿಗಿಂತ ಭೀಮನ, ಅಂದರೆ ಕಷ್ಟ ಕಾಲದಲ್ಲಿ ಭೀಮ ತನ್ನನ್ನು ರಕ್ಷಣೆ ಮಾಡಿದ ಅಂತ ಹೆಣ್ಣು, ಯಾಕಂದರೆ ಕೀಚಕ ಕೈ ಹಾಕಿದಾಗ ಅವನೇ ಅಲ್ಲ ಮುಂದಕ್ಕೆ ಬರೋನು. ಈಗ ಹೇಳ್ತಾಳೆ, ವೀರರ್ಗೆ ಕ್ಲೈಬ್ಯಂ ತಕ್ಕುದಲ್ತು ಕೊಂದ ಮೇಲಿನ ನೊಂದೊಡೆಯನ್. ನೋಡಿ ಅವಳು ಮಾತು ನೋಡಿ, ಕೊಂದ ಮೇಲೆ ನೊಂದೊಡೆಯನ್, ಕೊಂದ ಮೇಲೆ ನೊಂದೊಡೆಯನ್, ಆಮೇಲೆ ನೊಂದ್ಕೊಂಡ್ರೆ ಏನು ಬಂತು? ಕೊಂದ ಮೇಲೆ ನೊಂದ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಸೊ ಇವರು ಇಷ್ಟು ಸಂಭಾಷಣೆ ನಡಿಬೇಕಾದ್ರಾಗ, ಇವರೆಲ್ಲ ಹೋಗ್ತಿರ್ಬೇಕಾದ್ರಾಗ ಅಯ್ಯೋ ನೀರು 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 ಅಂತ ಒಬ್ಬ ಯಾರೋ ಕೂಗೋದು ಕೇಳ್ತದೆ. ಒಬ್ಬ ರಣದಾಳ್, ರಣದಾಳ್ ಅಂದರೆ ಈ ಯುದ್ಧದಲ್ಲಿ ಹೋರಾಡಿ ಸಾಯಿ ಏನೋ ಕೈಯು ಕಾಲು ಮುರ್ಕೊಂಡು ಸಾಯುವಂತಹ ಸ್ಥಿತಿಯಲ್ಲಿರ್ತಕ್ಕಂಥ ಒಬ್ಬನ ಯಾರೋ ಚೀರೋದು ಕೇಳ್ತದೆ, ನೀರು ಕುಡಿಯೋಕೆ ನೀರು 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 ಅಂತ. ಆ ಸಂದರ್ಭದಲ್ಲಿ ಧರ್ಮರಾಯ ಧರ್ಮರಾಯನ ಬಾಯಿಂದ ಕುವೆಂಪು ಹೇಳಿಸ್ತಾರೆ, ಮನುಜನ್ ಅರಳುತ್ತಿರೆ ಮನುಜನ್ ಸಂತೈಸೆ ದೇವನ್ ತಾನಾದವನ್. ಒಬ್ಬ ಮನುಷ್ಯ ನರಳುತ್ತಿರ್ಬೇಕಾದ್ರೆ ಇನ್ನೊಬ್ಬ ಮನುಷ್ಯ ಅವನು ಸಂತೈಸಿದರೆ ಅವನು ದೇವರಾಗ್ತಾನೆ. ಮನುಷ್ಯತ್ವದ ಗುಣವನ್ನು ಬೆಂಬಲಿಸ್ತಕ್ಕಂಥ ರೀತಿ ಇದು. ಇಲ್ಲದಿರೇ ಮನುಜನ್ ಧನುಜನ್. ಅಂದ್ರೆ ಒಬ್ಬ ಮನುಷ್ಯ ಕಷ್ಟದಲ್ಲಿ ಇರಬೇಕಾದಾಗ, ಇದು ಕೇವಲ ಅಲ್ಲಿ ಹೇಳ್ತಕ್ಕಂಥ ಮಾತಲ್ಲ, ಒಟ್ಟಾರೆ ನಮಗೆ ಹೇಳ್ತಕ್ಕಂಥ ಮಾತು. ಒಬ್ಬ ಮನುಷ್ಯ ಕಷ್ಟದಲ್ಲಿರಬೇಕಾದಾಗ, ನೋವಿನಲ್ಲಿರಬೇಕಾದಾಗ ಸಾಂತ್ವನ ಹೇಳದೇ ಇದ್ದರೆ ನಾವು ಮನುಷ್ಯರೇ ಅಲ್ಲ. ಸಾಂತ್ವನ ಹೇಳಿದರೆ ನಾವು ಮನುಷ್ಯರಲ್ಲ, ಮನುಷ್ಯತ್ವಕ್ಕಿಂತ ಎತ್ತರಕ್ಕೆ ಇರೋ ದೇವರಾಗ್ತೀವಿ. ಅಂದರೆ ಒಬ್ಬ ಮನುಷ್ಯ ನರಳುತ್ತಾ ಇರಬೇಕಾದಾಗ ಅವನನ್ನು ಸಾಂತ್ವನ ಹೇಳಿದರೆ ನಾವು ದೇವರು ಅನ್ಸ್ಕೊಳ್ತೀವಿ, ದೇವರಾಗ್ತೀವಿ. ಹಾಗೆ ಮಾಡದೇ ಇದ್ದರೆ ಆ ಮನುಷ್ಯತ್ವಕ್ಕಿಂತ ಕೆಳಗಡೆ ಹೋಗಿ ರಾಕ್ಷಸರಾಗ್ತೀವಿ ಅಂತಕ್ಕಂಥ ಮಾತನ್ನು ಧರ್ಮಜನ ಬಾಯಿನಿಂದ ಕುವೆಂಪು ಹೇಳಿಸ್ತಾರೆ. ಇಷ್ಟು ಹೇಳಿ ಧರ್ಮಜ ತಕ್ಷಣ ನೀರು ತಗೊಂಡ್ ನೀರು ತೆಗೆದುಕೊಂಡು ಬಾ ಅಂತ ಅರ್ಜುನನಿಗೆ ಹೇಳ್ತಾನೆ, ಕುಡಿಯೋಕೆ ನೀರು ತಗೊಂಬಾ ಅವನಿಗೆ ಅಂತೇಳಿ. ಭೀಮ ಹೇಳ್ತಾನೆ, ಅವನು ಯಾರ ಕಡೆಯವನು ನೋಡಿ ಫಸ್ಟು. ಸಾಯ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ನನಗೆ ನೀರು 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 ಅಂತ ಕೂಗಬೇಕಾದಾಗ ಭೀಮನಿಗೆ ನೆನಪಾಗೋದು ಅವನು ನಮ್ಮ ಕಡೆಯವನೋ ಅಥವಾ ವೈರಿಗಳ ಕಡೆಯವನೋ ಅಂತ. ಅಂದರೆ ಈ ಸಾಯುವ ಸಂದರ್ಭದಲ್ಲಿಯೂ ಆ ದ್ವೇಷ ಸಿಟ್ಟು ಇವನಿಗೆ ಅಡಗಿಲ್ಲ ಇನ್ನು. ಆವಾಗ ಕುವೆಂಪು ಧರ್ಮಜನ ಬಾಯಿನಿಂದ ಮಾತನ್ನು ಹೇಳಿಸ್ತಾರೆ ನೋಡಿ. ಮಸಣದೋಳ್ ಮರಣದೋಳ್ ಆರಾದಡಾರವರ್ ಎಲ್ಲರೂ ಜವನಜರು, ಎಲ್ಲರೂ ಯಮನ್ ಕಡೆಯವರು. ಈ ಸಾಯುವ ಸಂದರ್ಭದಲ್ಲಿ ಸ್ಮಶಾನದಲ್ಲಿ ನಮ್ಮವರು ತಮ್ಮವರು ಅಂತ ಇರಲ್ಲ, ಕೌರವರು ಪಾಂಡವರು ಅಂತ ಇರೋದಿಲ್ಲ, ಎಲ್ಲರೂ ಯಮನ್ ಕಡೆಯವರು.
ನಮ್ಮವರು ನಿಮ್ಮವರು ಎಲ್ಲರೂ ಅವನವರು, ಯಮನ ಕಡೆಯವರು. ಕೊನೆಗೆ ಆ ಭೀಮ ಹೇಳ್ತಾನೆ, ಕರುಣೆ ಅಂತಕ್ಕಂಥದ್ದು ನಿಮಗೆ ಮಾತ್ರ ಅಲ್ಲ, ನಾವೆಲ್ಲ ನಿಷ್ಕರುಣಿಗಳು, ನಿಮಗೆ ಮಾತ್ರ ಕರುಣೆ ಇರೋದಾ? ನಾನು ಏನಾದರೂ ಅದೇ ರೀತಿ ಕರುಣೆಯನ್ನು ತೋರಿಸಿದ್ರೆ ನೀವು ಇವತ್ತು ಜೀವಂತ ಇರ್ತಿರ್ಲಿಲ್ಲ. ಯುದ್ಧದಲ್ಲಿ ನಾನು ಕರುಣೆಯನ್ನು ತೋರಿಸಿದ್ರೆ. ಕರುಣೆ ಅಂತಕ್ಕಂಥದ್ದು ಅರ್ಥ ಇಲ್ಲದ್ದು ಅನ್ನೋ ಅರ್ಥದಲ್ಲಿ ಭೀಮ ಮಾತನಾಡ್ತಾನೆ. ಆ ಸಂದರ್ಭದಲ್ಲಿ ಧರ್ಮರಾಯನ ಬಾಯಿಂದ ಕುವೆಂಪು ಬಹಳ ಅದ್ಭುತವಾದಂಥ ಕೆಲವು ಮಾತುಗಳನ್ನು ಹೇಳಿಸ್ತಾರೆ. ಅಂದರೆ ಶೇಕ್ಸ್ಪಿಯರ್ ನಾಟಕದಲ್ಲಿ ಮರ್ಚೆಂಟ್ ಆಫ್ ವೆನಿಸ್ನಲ್ಲಿ ಬರ್ತಲ್ಲ, mercy is the best policy. ಈ ಜಗತ್ತಿನ ಎಲ್ಲ ತತ್ವಗಳಲ್ಲಿ ಕರುಣೆ ಅಂತಕ್ಕಂಥದ್ದು ಬಹಳ ದೊಡ್ಡದು. ಆ ಕರುಣೆಯಿಂದಲೇ ಈ ಜಗತ್ತು ಬೆಳೀತಕ್ಕಂಥದ್ದು. ಆ ಅಡಿಗರ ಒಂದು ಪದ್ಯದಲ್ಲಿ ಬರ್ತದೆ, ಅಮೃತವಾಹಿನಿಯೊಂದು ಹರಿಯುತ್ತಿದೆ ಮಾನವನ ಎದೆಯಿಂದಲೆದೆಗೆ, ಅಂತರ್ಗತವಾಗಿ ಹರಿತಿರ್ತದೆ. ಕರುಣೆಯು ಅಂತಹ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ತತ್ವ ಅಂತಕ್ಕಂಥದ್ದನ್ನು ಧರ್ಮಜನ ಬಾಯಿನಿಂದ ಕುವೆಂಪು ಹೇಳಿಸ್ತಾರೆ. ಬಾನಿನಿಂ ಮುಗಿಲ ಮನೆಯಂ ಮೇನ್ ಸಗ್ಗದಿಂ ಇಡಿದೈ ದರ್ಪ ಹೂವುಗಳ ಸೋನೆ ಮಳೆಯಂದದೊಳ್ ಕರುಣೆ ತಾಂ ಎದೆಯಿಂದಲೆದೆಗೆ. ಅಂದರೆ ಒಂದು ಎದೆಯಿಂದ ಎದೆಗೆ ಹರಿತಾ ಇದೆ ಕರುಣೆ. ಈ ಕೊಡುವವನ ಹರಸುವುದು, ಕೊಳ್ಳುವನ ಸಲಹುವುದು ಕರುಣೆ ಎಂಬ ಆಶ್ಚರ್ಯ. ಅಳಿದೊಡಂ ಉಳಿದೊಡೆಂ ಹೋದಡೆಂ ಬಂದೊಡಂ. ಅಂದರೆ ಈ ಕರುಣೆ ಇರ್ತಕ್ಕಂಥವನೇ ನಿಜವಾದ ಶ್ರೀಮಂತ. ಈ ಕರುಣೆಯೇ ಮುಕ್ತಿಗೆ ಮಹಾದ್ವಾರ, ಸ್ವರ್ಗಕ್ಕೆ ಸೋಪಾನ. ಕರುಣೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಕುಡಿಯುವ ನೀರು ಕೊಡುವಾಗ ನಮ್ಮವನೋ ಅಥವಾ ಅವ್ರ ಕಡೆಯವನೋ ಅಂಥೇಳಿ ನಾವು ಎಂದೂ ನೋಡಬಾರ್ದಪ್ಪ ಅಂಥೇಳಿ ಅವನಿಗೆ ನೀರನ್ನು ಕೊಡಿಸ್ತಾನೆ ಧರ್ಮರಾಯ. ಆದರೆ ಇಲ್ಲಿ ಬಹಳ ವಿಚಿತ್ರವಾದ ಇನ್ನೊಂದು ಸನ್ನಿವೇಶವನ್ನು ಕುವೆಂಪು ತರ್ತಾರೆ. ಈ ಕರುಣೆಯನ್ನು ಕೊಡೋ ತೋರಿಸುವವನು ಇಷ್ಟು ದೊಡ್ಡತನವನ್ನು ತೋರಿದಾಗ ಸ್ವೀಕರಿಸುವವನು ಹೇಗಿದ್ದ? ಆ ರಣದಾಳ್ ನೀರನ್ನು ಕುಡಿತಾನೆ. ನೀರು ಕುಡಿದು ಕಣ್ಣು ಬಿಟ್ಟು ನೋಡ್ತಾನೆ ಸಾಯುವ ಸ್ಥಿತಿಯಲ್ಲಿರ್ತಕ್ಕಂಥವನು, ಪಾಂಡವರು ಇವರೆಲ್ಲ. ಅವನು ಹೇಳ್ತಾನೆ, ಕೌರವ ಸ್ವಾಮಿಯೋಳ್ ಅಪರಾಧವೆಸಗಿದನೆ. ಅಂದ್ರೆ ಅವನು ಕೌರವರ ಕಡೆಗೆ ಹೋರಾಡಿ ಸಾಯ್ತಿರ್ತಕ್ಕಂಥವನು. ತುತ್ತ ತುದಿಯೋಳ್ ಪಾಂಡವರ ಕೈ ನೀರ ನೀಂಟಿ ಮನ್ನಿಸೆನ್ನನ್ ಪ್ರಭು. ಸಾಯುವ ಸಂದರ್ಭದಲ್ಲಿ ಸಾಯುವವರೆಗೂ ಕೂಡ ನಾನು ಸ್ವಾಮಿನಿಷ್ಠೆ ನಿನ್ ನಿನಗೆ ನಿಷ್ಠನಾಗಿರ್ತಂಥವನು. ಸಾಯುವ ಸಂದರ್ಭದಲ್ಲಿ ಪಾಂಡವರ ಕಡೆಯ ನೀರನ್ನು ಕುಡಿದು ನಿನಗೆ ದ್ರೋಹವನ್ನು ಮಾಡ್ದೆನಲ್ಲ ಅಂತ ಹೇಳಿ ಪ್ರಾಣವನ್ನು ಬಿಡ್ತಾನೆ.
ಭೀಮ ಹೇಳ್ತಾನೆ ಅವಾಗ, ಬಾನಿನೋಳು ಎಂತುಂಟೋ ಅಂತೆಯೇ ಸಾವಿನೊಳಂ, ಬಾಳಿನೋಳ್ ಎಂತುಂಟೋ ಅಂತೆಯೇ ಸಾವಿನೊಳಂ ನೋವಿನೊಳಂ ಎರ್ತೆಗಿಡದೆ ಪಗೆಯಂ ಸಾಧಿಪನೇ ಸಹಜ ವೀರನ್, ಮಿಕ್ಕವರ್ ಕೃತ್ರಿಮದ ವೀರರ್. ಅಂದರೆ ನಾವೆಲ್ಲ ಅನ್ನೋದೇನು ಅಂದರೆ, ಇದ್ದಾಗ ಹಗೆತನ, ವೈರತ್ವ ಎಲ್ಲವೂ ಕೂಡ ಸಾವಿನಲ್ಲಿ ಕೊನೆ ಆಗ್ತದೆ. ಸಾಯುವ ಸಂದರ್ಭದಲ್ಲಿ ಅದನ್ನೆಲ್ಲ ಲೆಕ್ಕಕ್ಕೆ ತೆಗೆದುಕೊಳ್ಬಾರ್ದು. ಭೀಮನಂತವ್ರಿಗೆ ಹಂಗಲ್ಲ, ಒಳಗೊಂದು ಹೊರಗೊಂದು ಇರ್ಬೋದು. ಬಾಳಿನ ಬದುಕಿನಲ್ಲಿ ಹೇಗಿರ್ತವೋ ಸಾಯುವಾಗೂ ನಾವು ಹಾಗೇ ಇರಬೇಕು. ನೋಡಿ, ಆ ನೀರು ಕುಡ್ದದ್ದಕ್ಕೆ, ಪಾಂಡವರ ಕಡೆಯಿಂದ ನೀರು ಕುಡ್ದದ್ದಕ್ಕೆ ನಾನು ನನ್ನ ಸ್ವಾಮಿ ನಿಷ್ಠೆಗೆ, ನನ್ನ ದುರ್ಯೋಧನನಿಗೆ ಅಪರಾಧ ಮಾಡಿದೆ, ಅಪಚಾರ ಮಾಡಿದೆ ಅಂತ ಹೇಳಿ ಅವನು ಅಂದು ಸಾಯ್ತಾನಲ್ಲ, ಇದು ಭೀಮನಿಗೆ ಭಾರಿ ಇಷ್ಟ ಆಗ್ತದೆ. ಅವನು ನಿಜವಾದ ವೀರ. ಸಾಯುವಾಗಲೂ ಕೂಡ ಅವನು ನಮ್ಮನ್ನಲ್ಲ, ಅವನ ಒಡೆಯನನ್ನು ನೆನೆಸ್ಕೊಂಡ. ನನ್ನ ಒಡೆಯನಿಗೆ ಸ್ವಾಮಿದ್ರೋಹ ಮಾಡಿದೆ ಅಂತಕ್ಕಂಥ ಭಾವನೆ ಅವನಿಗುಂಟಾಯಿತು. ಅದೇ ನಿಜವಾದ ವೀರತ್ವದ ಲಕ್ಷಣ ಅಂತಕ್ಕಂಥ ಮಾತನ್ನು ಭೀಮ ಈ ಸಂದರ್ಭದಲ್ಲಿ ಹೇಳ್ತಾನೆ. ಮುಂದಿನ ದೃಶ್ಯದಲ್ಲಿ ಕುವೆಂಪು ಈ ಆರನೆಯ ದೃಶ್ಯದಲ್ಲಿ ಬಹಳ ಮುಖ್ಯವಾಗಿ ಅಶ್ವತ್ಥಾಮ ಮತ್ತು ಕೌರವೇಂದ್ರನಾಗಿರ್ತಕ್ಕಂಥ ದುರ್ಯೋಧನನ ಭೇಟಿಯನ್ನು ಮಾಡಿಸ್ತಾರೆ. ಈ ಸಂದರ್ಭದಲ್ಲಿ ಆ ವೈಶಂಪಾಯನ ಸರೋವರದ ದಡದಲ್ಲಿ ನರಳಾಡ್ತಾ ಬಿದ್ದಿರ್ತಾನೆ ಈ ಕೌರವೇಂದ್ರನಾಗಿರ್ತಕ್ಕಂಥ ದುರ್ಯೋಧನ. ಅವನು ಆ ಸಂದರ್ಭದಲ್ಲಿ ಕರ್ಣನ ಮೇಲಿರ್ತಕ್ಕಂಥ ತನ್ನ ಮಿತ್ರತ್ವವನ್ನು ಈ ಸಂದರ್ಭದಲ್ಲೂ ನೆನೆಸ್ಕೊಳ್ತಾನೆ. ಅಶ್ವತ್ಥಾಮನ ಹತ್ರ ಅಶ್ವತ್ಥಾಮ ಹೋಗಿ ಚಕ್ರವರ್ತಿ ಅಂತ ಕರೆದಾಗ ಅವನು ಹೇಳ್ತಾನೆ, ಚಕ್ರವರ್ತಿ ಅಂದ ತಕ್ಷಣ ಈ ಸಾಯುವ ಸಂದರ್ಭದಲ್ಲಿಯೂ ಚಕ್ರವರ್ತಿ ಅಂದದ್ದನ್ನು ಕೇಳಿ ಒಂದು ತಮಾಷೆ ಅನಿಸುತ್ತೆ ಅವನಿಗೆ. ಆಸ್ಥಾನವೆನವಿಲ್ಲ, ನಿನಗೆ ಸರಿಯಾದ ರೀತಿಯಲ್ಲಿ ಕುಳಿತುಕೊಳ್ಳುವ ವ್ಯವಸ್ಥೆ ಮಾಡುವ ಸ್ಥಿತಿಯಲ್ಲಿ ನಾನಿಲ್ಲ ಅಂತ ಹೇಳಿದಾಗ ಈ ಅಶ್ವತ್ಥಾಮ ಹೇಳ್ತಾನೆ, ಮಣಿಯದೆದೆಯ ಬಾಳ ನರನೆರ್ದೆಯೇ ಮಹಾಸ್ಥಾನ. ಕೊನೆಯವರೆಗೂ ಯಾರಿಗೂ ಮಣಿಯದೆ ಬಾಳನ್ನು ನಡೆಸ್ತಕ್ಕಂಥ ಮನುಷ್ಯನ ಎದೆ ಇದೆಯಲ್ಲ, ಅದೇ ಮಹಾ ಆಸ್ಥಾನ. ಸ್ವಾತಂತ್ರ್ಯಮೇ ಸಾಮ್ರಾಜ್ಯಮ, ಸ್ವಾತಂತ್ರ್ಯಮೇ ಸಾಮ್ರಾಜ್ಯಮಲ್ತೆ, ಸ್ವಾತಂತ್ರ್ಯ ಅಂತಕ್ಕಂಥದ್ದೇ ಸಾಮ್ರಾಜ್ಯ. ಯಾರಿಗೂ ಮಣಿಯದೆ, ಯಾರಿಗೂ ತಲೆಬಾಗದೆ ಧೈರ್ಯದಿಂದ ಕೊನೆಯವರೆಗೂ ಬದುಕಿದೆಲ್ಲ, ಅದು ನಿನ್ನ ಆಸ್ಥಾನ, ನಿನ್ನ ಎದೆಯ ಆಸ್ಥಾನ. ಸ್ವಾತಂತ್ರ್ಯ ಅಂತಕ್ಕಂಥದ್ದೇ ಸಾಮ್ರಾಜ್ಯ.
ಸ್ವತಂತ್ರಗಿರಿ ಮಿಗಿಲಪ್ಪ ಚಕ್ರವರ್ತಿಗಳು ಒಬ್ಬರೇ. ಸ್ವತಂತ್ರವಾಗಿರ್ತಕ್ಕಂಥ ವ್ಯಕ್ತಿಗಂತೆ ಚಕ್ರವರ್ತಿಗಳೇ ಇಲ್ಲ ಅಂದ್ರೆ ಸ್ವಾತಂತ್ರ್ಯವಾಗಿರುವವನೇ ನಿಜವಾದ ಚಕ್ರವರ್ತಿ. ನೀನಾವಗಂ ಚಕ್ರವರ್ತಿ. ಆ ಕಾರಣದಿಂದ ನೀನು ನನಗೆ ಈಗಲೂ ಕೂಡ ಚಕ್ರವರ್ತಿ. ನೀನು ರಾಜ್ಯ ಇಲ್ಲದೆ ಇರ್ಬೋದು ನಿನ್ನ ಹತ್ರ, ಕೊನೆಯವರೆಗೂ ನೀನು ಸ್ವಾಭಿಮಾನದಿಂದ ಬದುಕಿದಿ, ನಿನ್ನೆದೆಯ ಸಾಮ್ರಾಜ್ಯ, ಸ್ವತಂತ್ರವಾಗಿ ಇದ್ದಿ. ಆ ಕಾರಣದಿಂದ ನೀನು ಈಗಲೂ ಕೂಡ ನನಗೆ ಚಕ್ರವರ್ತಿ. ಅವನ ಹತ್ರ, ಅಶ್ವತ್ಥಾಮನ ಹತ್ರ ಈ ದುರ್ಯೋಧನ ಒಂದು ಬೇಡಿಕೆಯನ್ನು ಇಡ್ತಾನೆ. ಕರ್ಣನನ್ನೆನ್ನೊಡನೆ ಚಿತೆಯೊಳು ಬೀಳ್ದ ಪಿಯ. ನಾವಿಬ್ಬರೂ ಕೂಡ ಒಂದು ಕರ್ಣನ ನಾವಿಬ್ಬರೂ ಕೂಡ ಒಂದೇ ಆಗಿ ಬಾಳಿದೆವು, ಒಂದೇ ಆಗಿ ಸಾಮ್ರಾಜ್ಯವನ್ನು ಆಳಿದೆವು, ಒಂದಾಗಿ ಇದ್ವಿ, ಒಂದಾಗಿ ಹೋರಾಡಿದ್ವಿ. ಈ ಸಾವಿನ ಸಂದರ್ಭದಲ್ಲಿ ಕೂಡ ನಮ್ಮಿಬ್ಬರನ್ನು ಒಂದೇ ಚಿತೆಯಲ್ಲಿ ನೀನು ಬೆಂಕಿಗೆ ಅರ್ಪಣೆಯನ್ನು ಮಾಡಬೇಕು ಅಂತಕ್ಕಂಥದ್ದು ನನ್ನ ಆಸೆ ಅಂತಕ್ಕಂಥ ತನ್ನ ಕೊನೆಯ ಆಸೆಯಾಗಿ ಕೇಳ್ತಾನೆ. ಅಶ್ವತ್ಥಾಮ ಅದನ್ನು ನಡೆಸಿಕೊಡುವುದಾಗಿ ಹೇಳಿ ತನ್ನ ತನ್ನನ್ನು ಕೂಡ ಅಂದರೆ ತ ಈ ದುರ್ಯೋಧನನನ್ನು ಕರ್ಣನ ಜೊತೆಗೆ ಶವ ಸಂಸ್ಕಾರವನ್ನು ಮಾಡ್ತಕ್ಕಂಥ ಒಂದು ಭರವಸೆಯನ್ನು ಅವನಿಗೆ ನೀಡಿ ಮುಂದಕ್ಕೆ ಹೋಗ್ತಾನೆ. ಇಲ್ಲಿ ಈ ಸಂದರ್ಭದಲ್ಲಿ ದುರ್ಯೋಧನ ತನ್ನ ಹಿರಿಯರನ್ನು, ಭೀಷ್ಮಾಚಾರ್ಯರು, ದ್ರೋಣರು ಅವರೆಲ್ಲರೂ ಕೂಡ ಮನಸ್ಪೂರ್ವಕವಾಗಿ ಹೋರಾಡಿದರೆ ನನ್ನ ಪರವಾಗಿ ವಿಜಯ ನಂದಾಗ್ತಿತ್ತು, ಗೆಲುವು ನಂದಾಗ್ತಿತ್ತು. ಅವ್ರು ಯಾರೂ ಕೂಡ ಮನಸ್ಸು ಕೊಟ್ಟು ಹೋರಾಡಲಿಲ್ಲ, ಅನಿವಾರ್ಯ ಎಂಬಂತೆ ನನ್ನ ಕಡೆಗಿದ್ದರು ಅವರು. ಕೃಷ್ಣನು ಕೂಡ ಮೋಸದಿಂದ ನನ್ನನ್ನು ಯುದ್ಧವನ್ನು ಗೆದ್ದ, ಅವನು ಮೋಸ ಮಾಡಿಯೇ ನಮ್ಮನ್ನು ಈ ಸ್ಥಿತಿಗೆ ತಂದ. ಅವನ ಕತೆ ಆದರೆ ಭೀ ಈ ಭೀಷ್ಮ, ದ್ರೋಣ ಇಂಥವರು ಕೂಡ ನಮ್ಮ ಜೊತೆಗೆ ಮನಸ್ಪೂರ್ವಕವಾಗಿ ಹೋರಾಡಲಿಲ್ಲ ಅಂತಕ್ಕಂತಹ ತನ್ನ ಅಳಲನ್ನು ಅವನು ಈಗ ಈ ಸಂದರ್ಭದಲ್ಲಿ ತೋಡ್ಕೊಳ್ತಾನೆ. ಕೊನೆಗೆ ಕೃಷ್ಣ ಭೇಟಿಯಾದಾಗ ಕೃಷ್ಣನ ಮೇಲೆ ಕಿಡಿಕಾರ್ತಾನೆ. ನೀನು ಅನ್ಯಾಯದಿಂದ ಈ ಯುದ್ಧದ ಪೂರ್ತಿಯಲ್ಲಿ ಪಾಂಡವರಿಗೆ ಧರ್ಮದ ಹೆಸರಿನಲ್ಲಿ ನೀನು ಅಧರ್ಮವನ್ನೇ ಎಸಗಿದಿ, ಆ ಕಾರಣದಿಂದ ನಮಗೆ ಈ ಸ್ಥಿತಿ ಬಂತು ಅಂದಾಗ ಕೌರವ ಈ ರೀತಿ ಕ್ರೋಧವನ್ನು ವ್ಯಕ್ತಪಡಿಸಿದಾಗ ಕೃಷ್ಣ ಅವನ ತಪ್ಪುಗಳನ್ನು ಒಂದೊಂದಾಗಿ ಒಂದೊಂದಾಗಿ ಅವನಿಗೆ ಮನವರಿಕೆ ಮಾಡಿಕೊಡ್ತಾ ಬರ್ತಾನೆ. ಕಪಟಮಂ ಮರೆ ಮಾಡಿ ಗೊಳುಪುವಿಯ ನೆನ್ನೊಡನೆ. ಕೌರವ ಸಿಟ್ಟಿನಲ್ಲಿ ಹೇಳ್ತಕ್ಕಂಥ ಮಾತು, ಕಪಟಮಂ ಮರೆ ಮಾಡಿ, ನಿನ್ನ ಮೋಸವನ್ನು ಮರೆ ಮಾಡಿ ಸುಮ್ಮ ಸುಮ್ಮನೆ ಏನೋ ನನ್ನ ಎದುರಿಗೆ ಹೇಳಲಿಕ್ಕೆ ನೀನು ಬಂದಿದೀಯಾ. ಈ ಈ ರೀತಿ ಕೃಷ್ಣನ ಮಾತಿನಿಂದ ನೋಡಿ, ಕುವೆಂಪು ಕೆಲವು ಸಂದರ್ಭಗಳಲ್ಲಿ, ಅನಿವಾರ್ಯ ಸಂದರ್ಭಗಳಲ್ಲಿ ದೇವರು ಧರ್ಮದ ಮೊರೆ ಹೋಗ್ತಾರೆ ಅಂತ ಹೇಳಿದ್ನಲ್ಲ ನಾನು. ಕೃಷ್ಣನ ಮೇಲಿನ ಸಿಟ್ಟು, ಕೋಪ, ದ್ವೇಷ ಎಲ್ಲವೂ ಬದಲಾಗಿ ಅವನನ್ನು ಜಗದ್ಗುರು ಅಂತ ಒಪ್ಪಿಕೊಳ್ಳುವಂಥ ಸ್ಥಿತಿಯನ್ನು ಇಲ್ಲಿ ಕುವೆಂಪು ಮಾಡ್ತಾರೆ.
ಅಂದರೆ ಕೌರವನಿಗೆ ಜ್ಞಾನೋದಯವಾಗ್ತದೆ, ನಾನು ಮಾಡಿದ್ದು ತಪ್ಪು ಅಂತಕ್ಕಂಥದ್ದು ದುರ್ಯೋಧನನಿಗೆ ಅನಿಸ್ತದೆ. ಸಾಯುವಾಗ ಅವನು ಹಠಮಾರಿ ಆಗಿರುವುದಿಲ್ಲ. ಈ ಆರಂಭದ ಹಂತದಲ್ಲಿ ಕೃಷ್ಣನನ್ನು ಭೇಟಿಯಾದಾಗ ಅದೆಲ್ಲ ಕ್ರೋಧವನ್ನು ವ್ಯಕ್ತಪಡಿಸಿದರೂ ಕೂಡ ಸಾಯುವ ಸಂದರ್ಭದಲ್ಲಿ ಕೃಷ್ಣನನ್ನು ಜಗದ್ಗುರು ಅಂತಲೇ ದುರ್ಯೋಧನ ಹೇಳ್ತಾನೆ. ಆನಂತರ ಗಾಂಧಾರಿ, ಭಾನುಮತಿ, ಧೃತರಾಷ್ಟ್ರ ಎಲ್ಲರೂ ಬಂದು ಆ ದುರ್ಯೋಧನನ ಶವದ ಮೇಲೆ ಬಿದ್ದು ತಮ್ಮ ದುಃಖವನ್ನು ತೋಡ್ಕೊಳ್ತಕ್ಕಂಥ ಒಂದು ಸನ್ನಿವೇಶವನ್ನು, ಅತ್ಯಂತ ಹೃದಯ ಭೇದಕ ಸನ್ನಿವೇಶವನ್ನು ಕುವೆಂಪು ಬಹಳ ಅದ್ಭುತವಾಗಿ ಇಲ್ಲಿ ವರ್ಣಿಸಿದ್ದಾರೆ. ಈ ಒಂದು ಆರನೆಯ ದೃಶ್ಯದಲ್ಲಿ ಬಹಳ ಮುಖ್ಯವಾಗಿ ಕುವೆಂಪು ಮಾಡಿರೋ ಕೆಲಸ ಅಂದರೆ, ದುರ್ಯೋಧನನಂಥ ಒಬ್ಬ ಹಠಮಾರಿಯು ಕೂಡ ಕೊನೆಯಗಾಲದಲ್ಲಿ ತನ್ನ ತಪ್ಪನ್ನು ಅರ್ಥ ಮಾಡಿಕೊಂಡ. ಅದರ ಮೂಲಕ ನಾವು ಎಲ್ಲರೂ ಕೂಡ ನಮ್ಮ ಕೊನೆಯ ಕಾಲದಲ್ಲಿ ಆದರೂ ಕೂಡ ನಮ್ಮ ತಪ್ಪನ್ನು ನಾವು ಅರಿ ಅರಿತುಕೊಳ್ಬೇಕು. ತಪ್ಪನ್ನು ಅರಿತುಕೊಂಡಾಗಲೇ ನಾವು ನಿಜವಾದ ಮನುಷ್ಯರ ಆಗ್ತೀವಿ ಅಂತಕ್ಕಂಥದ್ದು. ಸಾವಿನ ಸಂದರ್ಭದಲ್ಲಿ ತಪ್ಪು ಅರ್ಥ ಆದರೆ, ಎಲ್ಲದೂ ಕೆಟ್ಟು ಹೋದ್ಮೇಲೆ ಅರ್ಥ ಆದರೆ ಯಾತಕ್ಕೆ ಬಂತು ಅಂತ ಅನಿಸ್ಬೋದು ನಮಗೆ. ಆದರೆ ಅದು ಅವರಿಗೆ ಮಾತ್ರ ಪಾಠ ಅಲ್ಲ, ಇನ್ಯಾರಿಗೂ ಅದು ಪಾಠವಾಗಿ, ಅದು ಜೀವನ ಪಾಠವಾಗಿ ದಕ್ತಿರ್ತದೆ. ಈ ಹಿನ್ನೆಲೆಯಲ್ಲಿ ಕುವೆಂಪು ಮಾಡಿದ ಈ ಕೆಲಸವನ್ನು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ಅಂತ ನನಗಾದರೂ ಅನ್ನಿಸುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ಶ್ಮಶಾನ ಕುರುಕ್ಷೇತ್ರಂ ನಾಟಕದ ವಿಶ್ಲೇಷಣೆಯ ಎರಡನೇ ಭಾಗವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಭಾಗದಲ್ಲಿ ಈ ನಾಟಕದ ಮುಂದಿನ ದೃಶ್ಯಗಳು ಏಳು, ಎಂಟು, ಒಂಬತ್ತು, ಹತ್ತನೇ ದೃಶ್ಯಗಳು ಏನು ಹೇಳ್ತವೆ ಅಂತಕ್ಕಂಥದ್ದನ್ನು ನೋಡೋಣ. ನಾಟಕದ ಬಹಳ ರೋಚಕವಾಗಿರ್ತಕ್ಕಂಥ, ಬಹಳ ಅದ್ಭುತವಾಗಿರ್ತಕ್ಕಂಥ ಸಂದೇಶ ಇರೋದೇ ನಾಟಕದ ಕೊನೆಯ ಕೊನೆಯ ಭಾಗದಲ್ಲಿ. ಹಾಗಾಗಿ ಈ ವಿಡಿಯೋವನ್ನು ನೋಡಿದವರು ಮುಂದಿನ ವಿಡಿಯೋವನ್ನು ಕೂಡ ತಪ್ಪದೆ ನೋಡಬೇಕು ಅಂಥೇಳಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಶ್ಮಶಾನ ಕುರುಕ್ಷೇತ್ರಂ ನಾಟಕದ ವಿಶ್ಲೇಷಣೆಯ ಮೂರನೇ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.